ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Negilayogi ಟ್ರಸ್ಟ್ ವತಿಯಿಂದ ಕೆಂಪೇಗೌಡ ಜಯಂತಿ ಸಂಭ್ರಮ, ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಸನ್ಮಾನ. ಪಾಂಡವಪುರ ಪಟ್ಟಣದ Negilayogi ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ 516ನೇ ಕೆಂಪೇಗೌಡ ಜಯಂತಿಯನ್ನ ಈಚೆಗೆ ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭ ತಾಲೂಕಿನಾದ್ಯಂತ ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಉದ್ದೇಶಪೂರ್ವಕವಾಗಿ ಮಾತನಾಡಿದ ಭಾಸ್ಕರ್ ಅವರು, ಕೆಂಪೇಗೌಡರು ಸಮಾಜದ ಎಲ್ಲಾ ವರ್ಗದ ಜನತೆಗೆ ಅನುಕೂಲವಾಗುವಂತಹ ಕೆರೆಗಳು, ದೇವಾಲಯಗಳು, ಕೋಟೆಗಳು, ಉದ್ಯಾನವನಗಳು ನಿರ್ಮಾಣದ ಮೂಲಕ ನಾಡಿನ ಅಭಿವೃದ್ಧಿಗೆ ಮುಂದಾಗಿದ್ರು. ತಮ್ಮ ಪ್ರಜೆಗಳು ಅವರನ್ನ ಗೌಡರಾಯ ಅಯ್ಯ ಅಂತ ಗೌರವಿಸುತ್ತಿದ್ರು ಅಂತ ತಿಳಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಕ್ಕಳ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಧನ್ಯಕುಮಾರ್ ಅವರು, ಕೆಂಪೇಗೌಡ ಜಯಂತಿ ಬಹುಮೂಲ್ಯ, ಇವರು ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರ, ಅವರ ಜೀವನ ವೈಖರಿ ಯುವ ಪೀಳಿಗೆಗೆ ದಿಕ್ಕು ತೋರಿಸ್ತಾ ಇದೆ. ಜೊತೆಗೆ ಅನ್ನದಾತ ರೈತರು ನಮ್ಮ ಬಾಳಿಗೆ ಆಧಾರ, ಅವರನ್ನ ಗೌರವಿಸಿ ಸಂಸ್ಕೃತಿ ಇನ್ನಷ್ಟು ಬಲಗೊಳ್ಳಬೇಕು ಅಂತ ತಿಳಿಸಿದ್ರು. ಸನ್ಮಾನಿತ ವಿದ್ಯಾರ್ಥಿಗಳು ಮಾತನಾಡಿದ್ರು. ಈ ಕಾರ್ಯಕ್ರಮವು ಕೆಂಪೇಗೌಡರಂತಹ ಮಹಾನ್ ವಿಕಾಸದ ಹೋರಾಟಗಾರರ ಬಗ್ಗೆ ಅರಿವು ಮೂಡಿಸಿದೆ. ನಮ್ಮ ಸಾಧನೆಯನ್ನ ಗುರುತಿಸಿ ಗೌರವಿಸಿದ ಸೇವಾ ಟ್ರಸ್ಟ್ಗೆ ಕೃತಜ್ಞತೆಗಳು ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ನಿರ್ದೇಶಕರಾದ ಸಿಡಿ ಕೃಷ್ಣ, ಮಲ್ಲಿಕಾರ್ಜುನ, ಲೇಖಕ ಸ್ವಾಮಿಗೌಡ, ಹಿರಿಯ ಸಾಹಿತಿ ಚಂದ್ರಶೇಖರಯ್ಯ, ಕುಬೇರಪ್ಪ, ರಾಜೀವ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಿರ್ಮಿಸುವಂತ ಸಂದರ್ಭದಲ್ಲಿ ಕೆರೆಗೆ ನೀರು ಬರ್ಲಿಲ್ಲ ಅಂದ್ರೆ ಸೊಸೆಯನ್ನೇ ಬಲಿ ಕೊಟ್ಟಂತ ಸನ್ನಿವೇಶಗಳು ಇದ್ದಾವೆ. ಇವತ್ತಂತ ಸ್ಥಿತಿ ಇದೆಯಾ? ಅಂತ ಕೆರೆಗಳನ್ನ ನಾವು ಮುಚ್ಚಿ ಇವತ್ತು ಬಂಗ್ಲೆಗಳು ಕಟ್ಕೊಂಡಿದ್ದೀವಿ, ರೆಸಾರ್ಟ್ಗಳು ಕಟ್ಕೊಂಡಿದ್ದೀವಿ, ಐಷಾರಾಮಿ ಜೀವನವನ್ನೇ ನಡೆಸ್ತಾ ಇದೀವಿ ಕೆರೆಗಳು ಕಟ್ಕೊಂಡು. ಇವತ್ತು ಬೆಂಗಳೂರು ನಗರದಲ್ಲಿ ದೊಡ್ಡ ಮಳೆ ಆದ್ರೆ ಆ ಬೆಂಗಳೂರು ನೀರಿನಲ್ಲಿ ಮುಳುಗೋಗದೆ, ಆ ಮನೆ ಮುಳುಗೋಗದೆ, ಆ ಏರಿಯಾ ಮುಳುಗೋಗದೆ ಅಂತದ್ದು ನಿಜ. ಯಾಕೆಂದ್ರೆ ನಾವು ಅವ್ರ ಜಾಗಕ್ಕೆ ಹೊಂಟೋಗಿವಿ, ಅವು ನೀರು ಎಲ್ಲಿ ನಿಂತ್ಕೊತಿತ್ತು ಅದನ್ನ ನಾವು ಆವರಿಸ್ಕೊಳ್ತು, ನಾವು ಅಲ್ಲಿ ಹೋಗಿ ವಾಸ ಇದ್ರೆ ಆ ನೀರೆಲ್ಲಿ ಹೋಗುತ್ತೆ? ನಾನಿದ್ದ ಜಾಗಕ್ಕೆ ನೀನ್ ಬಂದಿದ್ದೀಯ, ಈಗ ಅನುಭವಿಸುವಂತ ಇದ್ದಾವೆ ಮಳೆಗಳು. ಅಂತ ಸ್ಥಿತಿ ಬಂದಿದೆ. ನಿಜಕ್ಕೂ ಕೂಡ ಇವೆಲ್ಲ ನಮ್ಮ ಪೂರ್ವಿಕರು ಹಾಕೊಟ್ಟಿದ್ದಾರಲ್ಲ, ಅವೆಲ್ಲವೂ ಕೂಡ ನಾವು ಒಂದಷ್ಟು ಆಚರಣೆಯನ್ನು ಮಾಡ್ಬೇಕು. ಇವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿ ಯಾಕೆ ಮಾಡ್ತೀವಿ, ಅಂಬೇಡ್ಕರ್ ಜಯಂತಿ ಯಾಕೆ ಮಾಡ್ತೀವಿ, ಬಸವಣ್ಣವ್ರ ಜಯಂತಿ ಯಾಕೆ ಮಾಡ್ತೀವಿ, ಮಹಾನ್ ವ್ಯಕ್ತಿಗಳ ಜಯಂತಿ ಯಾಕೆ ಮಾಡ್ತೀವಿ ಅಂದ್ರೆ ಅವರು ಗುರುತರವಾದಂತ ಈ ಸಮಾಜಕ್ಕೆ ಏನಾದ್ರೂ ಒಂದಷ್ಟು ಒಳ್ಳೆ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಅವೆಲ್ಲವೂ ಕೂಡ ಇವತ್ತಿನ ಯುವ ಪೀಳಿಗೆಗೆ ಮಾರ್ಗದರ್ಶನವಾಗಿ ಅವೆಲ್ಲವನ್ನು ಕೂಡ ಆಚರಣೆ ತರೋ ನಿಟ್ಟಿನಲ್ಲಿ ಆಗ್ಬೇಕು ಅಂತ ಹೇಳಿ ಜಯಂತಿಗಳನ್ನ ಆಚರಿಸ್ತಾ ಇದೀವಿ.
ನೋಡಿ, ವಿಜಯನಗರ ಸಾಮ್ರಾಜ್ಯದ ಅರಸು ಬೇಕಾಷ್ಟು ಜನ ಆಳಿದ್ರು. ಪ್ರಸಿದ್ಧ ಅರಸು ಅಂತಂದ್ರೆ ಅವರು ಹಲವಾರು ಯುದ್ಧಗಳನ್ನ ಪಟ್ಟಾಭಿಷೇಕರಾದ ತಕ್ಷಣವೇ ಹಲವಾರು ಯುದ್ಧಗಳನ್ನ ಮಾಡಿ ಜಯಿಸಿ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾರೆ.
ತಾಯಿ ಎಲ್ಲ ಕರ್ಕೋದವ್ರು ಲಕ್ಷಾಂತರ ರೂಪಾಯಿ ಸಾಕಿ ಕರ್ಕೊಂಡ್ ಬಂದಿದ್ದಾರೆ. ಅವ್ರ ಅಪ್ಪ ಅವರನ್ನು ಎಲ್ಲಿ ಬಿಟ್ಟಿದ್ದಾರೆ ಕೇಳಿ ಫಸ್ಟ್. ಅವ್ರನ್ನ ಅಪ್ಪವನ್ನ ಅನಾಥಾಶ್ರಮದಲ್ಲಿ ಬಿಟ್ಬಿಟ್ಟು ನಾಯಿಯ ಏಸಿ ಕಾರಲ್ಲಿ ಕರ್ಕೊಂಡ್ಬಂದು ಸೋನೆರಿಸ್ತಾರೆ ಅಂದ್ರೆ ಎಲ್ಲಿಗೆ ಹೋಗಿದೆ ನಮ್ಮ ವಿದ್ಯಾಭ್ಯಾಸ, ಎಲ್ಲಿಗೆ ಹೋಗಿದೆ ನಮ್ಮ ಜ್ಞಾನ? ನಾವು
ನಿಮ್ಮೆಲ್ಲರಿಗೂ ಬೆಂಗಳೂರು ನಿರ್ಮಾತೃ, ಬೆಂಗಳೂರನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಆಗಲೇ ನಾವೆಲ್ಲ ಇವತ್ತು ನೋಡ್ತಾ ಇದ್ದೀವಿ, ಸರ್ಕಾರಿ ಶಾಲೆಗಳು ಮುಚ್ಚುವ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ. ಪ್ರತಿ ವರ್ಷ ಸಾಕಷ್ಟು ಶಾಲೆಗಳು ಮುಚ್ಚುತ್ತಾ ಇದ್ದಾವೆ. ಅದೇ ರೀತಿ ಪ್ರೌಢಶಾಲೆಗಳು ಮುಚ್ಚುತ್ತಾ ಇದ್ದಾವೆ. ಇತ್ತೀಚೆಗೆ ಮೇಲ್ಕೋಟೆ ಎದುಶೈಲ ಶಾಲೆನೂ ಸಹ ಎದುಶಯ್ಯ ಶಾಲೆ ಸಹ ಮುಚ್ತಾ ಇದೆ. ಹಾಗೆ ಇನ್ನು ಪ್ರಾಥಮಿಕ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ ಅಂತೂ ಸಾಕಷ್ಟು ಶಾಲೆಗಳು ಅಲ್ಲಿ ಗಾಣದೋಸರು ಮುಚ್ಚುತ್ತಾ ಇದೆ. ಹಾಗೆ ಸಾಕಷ್ಟು ಇಲ್ಲಿ ನಮ್ಮಲ್ಲೇ ಅಂತಲ್ಲ, ಇನ್ನು ಉತ್ತರ ಕರ್ನಾಟಕದಲ್ಲಂತೂ ಸಾಕಷ್ಟು ಶಾಲೆಗಳು ಮುಚ್ಚುವ ಸ್ಥಿತಿಗೆ ಬಂದಿದೆ. ಇಂಥ ಒಂದು ಕಾಲಘಟ್ಟದಲ್ಲಿ ನಮ್ಮ ES ನಾಗರಾಜರವರು ಸರ್ಕಾರಿ ಶಾಲೆಯ ಏಳಿಗೆಗಾಗಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಾವು ಓದಿರದೇ ಅಲ್ಲಿ ನಾವು ಇವತ್ತು ಏನು ES Venkataramaiah ಇವರೆಲ್ಲ ಏನು ಮಾಡಿದ್ದಾರೆ, ಅವರೆಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಓದಿ ಅವರೆಲ್ಲ ಚೀಫ್ ಜಡ್ಜಸ್ ಆದಂಥ ವ್ಯಕ್ತಿಗಳ ಎಲ್ಲರೂ ಸಹ ಸರ್ಕಾರಿ ಶಾಲೆಯಲ್ಲಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಸರ್ಕಾರಿ ಶಾಲೆಗೆ ಹೆಚ್ಚಿನ ಅನುಕೂಲಗಳನ್ನು, ಅಲ್ಲಿಗೆ ಬೇಕಾದಂಥ ಸವಲತ್ತುಗಳನ್ನು ನಾವಲ್ಲೇ ಸಾಕಷ್ಟು ಸಲ ಹೋಗಿದ್ದೀವಿ. ನಾವು ಯಾವ ಸಲ ಹೋದರೂ ಅವ್ರದ್ದು ಏನಾರು ಒಂದು ಕೊಡುಗೆ ಇದ್ದೇ ಇರ್ತದೆ. ಪ್ರತಿಯೊಂದು ಸಲನೂ ಅವರು ಈಗ ಮೊನ್ನೆ ನಾನೊಂದು ಅಂಗಡಿ ಓಪನ್ ಮಾಡಿದೆ, ಅಲ್ಲಿಗೆ ಸಂಜೆ ಟೈಮ್ ಬಂದಿದ್ರು ಅವ್ರು. ಅಲ್ಲಿಗೆ ಸರ್ ನಮ್ಮ ಶಾಲೆಗೆ ಏನಾರು ಕೊಟ್ಬಿಡಿ ಸರ್ ಇವ್ರಿಗೆ 5,000ಕ್ಕೆ ಅಂತೇಳಿ ನನ್ನ ಕೈ ಕೊಟ್ಟರು. ಹಾಗೆ ಕೈ ದಾನಿಗಳು ಅಂಥ ದಾನಿಗಳಿರೋದ್ರಿಂದ ಇವತ್ತು ಸಮಾಜದಲ್ಲಿ ಅಷ್ಟ ಇಷ್ಟ ಸ್ವಲ್ಪ ಸಮಾಜಮುಖಿ ಕೆಲಸಗಳು ನಡೀಲಿಕ್ಕೆ ಸಾಧ್ಯ. ಎಲ್ಲ ಸಂಪಾದನೆ ಬಂದಂಥ ಹಣವನ್ನೆಲ್ಲನೂ ಶೇಖರಣೆ ಮಾಡೋದೇ ಆದರೆ ಇನ್ನು ಮತ್ತೆ ಖರ್ಚು ಮಾಡೋದೆಲ್ಲಿ, ಸಹಾಯ ಮಾಡೋದೆಲ್ಲಿ?
ಎಲ್ಲರಿಗೂ ನನ್ನ ಶುಭ ಸಂಜೆ ಅಂತ ತಿಳಿಸ್ತಾ, ನಾನಿಲ್ಲಿ SSLCಯಲ್ಲಿ 98 ಅಂಕಗಳನ್ನು ಪಡೆಯೋದಕ್ಕೆ ನಮ್ಮ ಶಿಕ್ಷಕರು, ನಾನು ಆದರ್ಶ ವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದ್ದು. ನಮ್ಮ ಎಲ್ಲ ಶಿಕ್ಷಕರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಅಪ್ಪ ಅಮ್ಮ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ನಾನು ಈ ಮಾರ್ಕ್ಸ್ ಹಿಂದೆಗಡೆ ನಮ್ಮ ಶಿಕ್ಷಕರು, ನಮ್ಮ ಅಪ್ಪ ಅಮ್ಮಂಗೆ ತುಂಬ ಧನ್ಯವಾದ ಹೇಳ್ತೀನಿ. ಸೊ ನಮಗೆ ಈ ಸೇವಾ ಟ್ರಸ್ಟ್ ಕಡೆಯಿಂದ ಕರ್ಸ್ಕೊಂಡು ಪ್ರತಿಭಾ ಪುರಸ್ಕಾರ ಮಾಡಿದ್ದಕ್ಕೆ, ನಮಗೆ ಪ್ರೋತ್ಸಾಹ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇದರಿಂದ ಈ ಸೇವೆ ಹಿಂದೆ ಇರುವಂಥ ಎಲ್ಲ ಗಣ್ಯರಿಗೂ ಕೂಡ ನನಗೆ ಧನ್ಯವಾದ, ಎಲ್ಲ ಗಣ್ಯರಿಗೂ ಕೂಡ ನಾನು ಧನ್ಯವಾದ ತಿಳಿಸುತ್ತಾ, ನಮಗೆ ತುಂಬ ಉಪಯೋಗಕರವಾಗುವಂಥ ವಿಷಯಗಳನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಕೆಂಪೇಗೌಡರ ಬಗ್ಗೆ, negilayogi ಅಂದರೆ ರೈತರ ಬಗ್ಗೆ, ಭತ್ತ, ರಾಗಿ, ಇದು ಎಲ್ಲ ಉಪಯೋಗಕರ ವಿಷಯಗಳು ನಮಗೆಲ್ಲ. ಸೊ ಇದೆಲ್ಲ ನಮ್ಮ ಮುಂದೆ ಉಪಯೋಗ ಆಗುತ್ತೆ. ಆಮೇಲೆ ಕೆಂಪೇಗೌಡರು ಹುಟ್ಟಿಯಿಂದ ಮತ್ತು ಸಾವು ತನಕನೂ ಹೆಂಗೆ ಅವರು ಜೀವನ ಮಾಡಿದ್ರು, ನಮಗೆ ನಾವು ಹೆಂಗೆ ಮುಂದೆ ಬದುಕಬೇಕು, ನಮಗೆ ಯಾವ ಥರ ಜೀವನ ಕಟ್ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ thank you, ಎಲ್ಲ ಗಣ್ಯರಿಗೂ ನಮಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದಕ್ಕೂ thank you.
Mic on.
ನನಗೆ ಈ ಮಾರ್ಕ್ಸ್ ಬರೋದು Negilayogi ಸಂಸ್ಥೆ ಕಡೆಯಿಂದ ಸನ್ಮಾನ ಮಾಡಿರೋದು ತುಂಬ ಖುಷಿ ಇದೆ. ಮತ್ತು ನಾನು ಈ ಮಾರ್ಕ್ಸ್ 98% ತೆಗೆದಿರೋದು ತುಂಬ ಖುಷಿ ಇದೆ. ಸೊ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ 2 ವರ್ಷ ಹಾರ್ಡ್ ವರ್ಕ್ ಮಾಡಿ ಕನ್ಸಿಸ್ಟೆನ್ಸಿಯಿಂದ ಓದಿರೋದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಸೊ ನನ್ನ ಹಾರ್ಡ್ ವರ್ಕ್ ಎಲ್ಲ ವ್ಯಾಲ್ಯೂ ಸಿಕ್ತು ಅಂತ. Thank you.
ಪೋಷಕರಿಗೆ ಮತ್ತು ನಿಮ್ಮ ಗುರುಗಳಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಅವರು ತುಂಬ ಸಪೋರ್ಟಿವ್ ಆಗಿದ್ದರು. ಪೇರೆಂಟ್ಸ್ ಎಲ್ಲ ಮನೇಲಿ ತುಂಬ ಸಪೋರ್ಟಿವ್ ಆಗಿ ಮತ್ತು ಲೆಕ್ಚರ್ಸು ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರಿಂದನೂ ನಾನು ಇಷ್ಟು ಮಾರ್ಕ್ಸ್ ಬರೋದಕ್ಕೆ ಕಾರಣ.
ಮುಂದೆ ನೀವೇನಾಗಬೇಕು ಅಂತ ಬಯಸ್ತಿದ್ದೀರಾ?
ನೆಕ್ಸ್ಟ್ ನಾನು BCom with chartered accountant ಮಾಡಬೇಕು ಅಂತ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.